ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, pahalgam ದಾಳಿಯ ಬೆನ್ನಲ್ಲೇ ಸೇನಾ ಕಾರ್ಯಾಚರಣೆ ತೀವ್ರಗೊಳ್ತಾ ಇದೆ. ಮತ್ತೊಂದು ಕಡೆಯಿಂದ ಸೇನೆಗೆ ಇದೀಗ ಪರಮಾಧಿಕಾರವನ್ನು ಕೊಡಲಾಗಿದೆ. ಫ್ರೀ ಹ್ಯಾಂಡ್ ಅನ್ನ ಘೋಷಣೆ ಮಾಡಲಾಗಿದೆ ನಿನ್ನೆಯ ಸಭೆಯಲ್ಲಿ. ಯಾವುದೇ ನಿರ್ಧಾರ ತೆಗೆದುಕೊಳ್ಳೋಕ್ಕೂ ಮುನ್ನ, ಅದು ದಾಳಿಯಾಗಿರಬಹುದು ಅಥವಾ ಉಗ್ರರ ವಿರುದ್ಧದ ಕಾರ್ಯಾಚರಣೆ ಆಗಿರಬಹುದು, ಯಾವುದಕ್ಕೂ ಕೂಡ ಮೇಲಿನ ಆರ್ಡರ್ಗೆ ಕಾಯುವಂತ ಅವಶ್ಯಕತೆ ಇಲ್ಲ. ಯಾವ ಸ್ಥಳ, ಯಾವ ಸಮಯ, ಯಾವಾಗ ದಾಳಿ ಮಾಡಬೇಕು, ಏನ್ ಮಾಡಬೇಕು, ಎಲ್ಲ ನಿರ್ಧಾರವೂ ಕೂಡ ಮೂರು ಸೇನಾ ಪಡೆಗಳಿಗೆ ಬಿಟ್ಟಿದ್ದು. ಅಂಥದ್ದೊಂದು ಸ್ವಾತಂತ್ರ್ಯ ಪರಮಾಧಿಕಾರವನ್ನ ಇದೀಗ ಸೇನೆಗೆ ಕೊಡಲಾಗಿದೆ. ಸದ್ಯ ಗಡಿಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವಾಗ ಏನ್ ಬೇಕಾದ್ರೂ ಆಗಬಹುದು ಎನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಒಟ್ಟಾರೆಯಾಗಿ ಇಡೀ ದೇಶದ ಆಗ್ರಹ, ಉಗ್ರರನ್ನ ಸಾಕಿ ಬೆಳೆಸಿ ಭಾರತ ವಿರುದ್ಧ ಚೂ ಬಿಟ್ಟು ಭಾರತ ನೆಮ್ಮದಿಯನ್ನ ಹಾಳು ಮಾಡುವಂತ ಪಾಕಿಸ್ತಾನವನ್ನ ಹೊಸಕಿ ಹಾಕಬೇಕು ಅಂತ. ಏನಾಗುತ್ತೆ ಕಾದು ನೋಡೋಣ. ಇನ್ನು ಸದ್ಯದ ಸೇನಾ ಕಾರ್ಯಾಚರಣೆಯನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಒಂದಷ್ಟು ಉಗ್ರರನ್ನ ಎನ್ಕೌಂಟರ್ ಮಾಡಲಾಗಿದೆ. ಇನ್ನೊಂದು ಕಡೆಯಿಂದ ಸ್ಥಳೀಯರು ಯಾರ್ಯಾರು ಉಗ್ರರಿಗೆ ಸಾಥ್ ಕೊಡ್ತಾ ಇದ್ರು ಅಂತವರನ್ನ ಗುರುತಿಸಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಒಂದಷ್ಟು ಮಂದಿಯ ಮನೆಯಲ್ಲಿ ಬಾಂಬ್ ತಯಾರಿಕೆಗೆ ಸಂಬಂಧಪಟ್ಟಂತ ವಸ್ತುಗಳು ಕೂಡ ಪತ್ತೆಯಾಗಿದೆ. ಅದನ್ನು ಕೂಡ ಸೇನೆ ವಶಕ್ಕೆ ತೆಗೆದುಕೊಂಡಿದೆ. ಇನ್ನೊಂದು ಕಡೆಯಿಂದ ಈ ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚುವಂತ ಕೆಲಸ ಇದೆಲ್ಲವೂ ಕೂಡ ಬಹಳ ಚುರುಕಾಗಿ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಒಂದಷ್ಟು ಜನರ ಪ್ರಶ್ನೆ ಏನಪ್ಪಾ ಅಂದ್ರೆ, ಹೌದು, ಈಗ ಉಗ್ರರಿಗೆ ಸಾಥ್ ಕೊಟ್ಟಂತವರನ್ನ ವಿಚಾರಣೆ ನಡೆಸ್ತಾ ಇದ್ದೀರಿ, ಒಂದಷ್ಟು ಮಂದಿಯನ್ನ ಅರೆಸ್ಟ್ ಮಾಡ್ತಾ ಇದ್ದೀರಿ, ಉಗ್ರರ ಮನೆಯನ್ನ ಧ್ವಂಸಗೊಳಿಸ್ತಾ ಇದ್ದೀರಿ, ಒಂದಷ್ಟು ಮನೆಯಲ್ಲಿ ಬೇರೆ ಬೇರೆ ವಸ್ತುಗಳು ಕೂಡ ಪತ್ತೆಯಾಗಿದೆ, ವಶಕ್ಕೆ ತೆಗೆದುಕೊಳ್ತಾ ಇದ್ದೀರಿ. ಆದ್ರೆ ಇಷ್ಟು ದಿನಗಳ ಕಾಲ ಏನ್ ಮಾಡ್ತಾ ಇದ್ರಿ? ಇಷ್ಟು ದಿನಗಳ ಕಾಲ ಅದೆಲ್ಲದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದ್ರಲ್ಲ ಯಾಕೆ? ಇಂತಹ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಮೂಡ್ತಾ ಇದೆ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಈಗ ಪ್ರಮುಖವಾದಂತ ಒಂದು ಕಾರ್ಯಾಚರಣೆ ಇಡೀ ದೇಶದ ಗಮನವನ್ನ ಸೆಳೀತಾ ಇದೆ. ಅದು ಅಕ್ರಮ ವಲಸಿಗರ ವಿರುದ್ಧದ ಕಾರ್ಯಾಚರಣೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪಾಕಿಸ್ತಾನಿಯರನ್ನ ಪಾಕಿಸ್ತಾನಕ್ಕೆ ವಾಪಸ್ ಕಳುಹಿಸಲಾಗ್ತಾ ಇದೆ. ಒಂದಷ್ಟು ಮಂದಿ ಈಗಾಗಲೇ ಹೊರಟು ಹೋಗಿದ್ದಾರೆ, ಇನ್ನೊಂದಷ್ಟು ಮಂದಿ ಇಲ್ಲೇ ಇದ್ದಾರೆ. ಇಲ್ಲೇ ಇದ್ರೆ ಮೂರು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಕೂಡ ಅನುಭವಿಸಬೇಕಾಗತ್ತೆ. ಅಂತಹ ಒಂದಷ್ಟು ಪ್ರಕ್ರಿಯೆ, ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಇದರ ನಡುವೆ ಬಾಂಗ್ಲಾದೇಶದಿಂದ ಯಾರ್ಯಾರು ಬಂದು ಇಲ್ಲಿ ಅಕ್ರಮವಾಗಿ ವಲಸೆ ಬಂದು ಇಲ್ಲಿ ಆರಾಮಾಗಿ ಇದ್ದಾರೋ ಅಂಥವರನ್ನ ಗುರುತಿಸುವಂತ ಕಾರ್ಯ ಅಥವಾ ಅಂಥವರ ವಿರುದ್ಧ ಬೃಹತ್ತಾದಂಥ ಕಾರ್ಯಾಚರಣೆ ನಡೀತಾ ಇದೆ. ಈ ಅಕ್ರಮ ವಲಸಿಗರಿಂದ ಏನೇನು ಸಮಸ್ಯೆ ಆಗ್ತಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು, ಸ್ಥಳೀಯರ ಕೆಲಸವನ್ನ ಕಸಿತಾ ಇದ್ದಾರೆ. ಉದಾಹರಣೆಗೆ ಇದೀಗ ಮಲ್ನಾಡು ಭಾಗದಲ್ಲಿ ಈ ಕಾಫಿ ಎಸ್ಟೇಟ್ನಲ್ಲೋ ಟೀ ಎಸ್ಟೇಟ್ನಲ್ಲೋ ಸಾಕಷ್ಟು ಮಂದಿ ಕೆಲಸಗಾರರು ಕೂಡ ಇದ್ದಾರೆ. ಅದರಲ್ಲಿ ಒಂದಷ್ಟು ಮಂದಿ ಸ್ಥಳೀಯರಿದ್ರೆ ಇನ್ನೆಲ್ಲರೂ ಕೂಡ ಬೇರೆ ಬೇರೆ ದೇಶಗಳಿಂದ ಬಂದಂಥವ್ರು, ವಿಶೇಷವಾಗಿ ಬಾಂಗ್ಲಾದೇಶದ ಕಡೆಯಿಂದ ಬಂದಿದ್ದಾರೆ. ಅವರು ಸ್ಥಳೀಯರ ಕೆಲಸವನ್ನ ಕಸಿತಿದ್ದಾರೆ. ಯಾಕಂದ್ರೆ ಕಡಿಮೆ ಸಂಬಳಕ್ಕೆ ಅವರು ಕೆಲಸಕ್ಕೆ ಬರ್ತಾರೆ ಎನ್ನುವ ಕಾರಣಕ್ಕಾಗಿ ಅವರಿಗೆ ಕೆಲಸವನ್ನ ಕೊಡಲಾಗ್ತಾ ಇದೆ. ಇನ್ನು ನಮ್ಮಲ್ಲಿ ಅತಿ ಹೆಚ್ಚು ಕ್ರೈಮ್ ಚಟುವಟಿಕೆಗಳು ನಡೀತಿದೆಯಲ್ಲ, ಅದರಲ್ಲಿ ಭಾಗಿಯಾಗುವಂಥವರು ಇಂಥವರೇ ಅಕ್ರಮ ವಲಸಿಗರು.
ಹಾಗೆ ಒಂದಷ್ಟು ಮಂದಿ ಉಗ್ರರ ಸ್ಲೀಪರ್ ಸೆಲ್ಗಳಾಗಿಯೂ ಕೂಡ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನೊಂದಷ್ಟು ಮಂದಿ ಸ್ಥಳೀಯರ ಮೇಲೆ ದಬ್ಬಾಳಿಕೆ ಪ್ರಹಾರ ಅಂಥದ್ದನ್ನು ಕೂಡ ನಡೆಸ್ತಾ ಇದ್ದಾರೆ. ಹಾಗೆ ನಮ್ಮಲ್ಲಿ ಗಾಂಜಾ, ಡ್ರಗ್ಸ್ ಅಂತ ಏನ್ ಕರಿತೀವಿ ಅದೆಲ್ಲವೂ ಕೂಡ ಈ ಅಕ್ರಮ ವಲಸಿಗರಿಂದಲೇ ಬರ್ತಾ ಇದೆ. ಒಟ್ಟಾರೆಯಾಗಿ ಅಕ್ರಮ ವಲಸಿಗರೇ ಈ ದೇಶಕ್ಕೆ ಬಹುದೊಡ್ಡ ಪಿಡುಗು, ಈ ದೇಶಕ್ಕೆ ಬಹುದೊಡ್ಡ ಸಮಸ್ಯೆ. ಒಂದಷ್ಟು ಏರಿಯಾಗಳಂತೂ ಕಂಪ್ಲೀಟ್ ಕಬ್ಜಾ ಮಾಡ್ಕೊಂಡು ಬಿಟ್ಟಿದ್ದಾರೆ, ಅವರದ್ದೇ ಪ್ರಪಂಚ ಎನ್ನುವ ರೀತಿಯಲ್ಲಿ ಆರಾಮಾಗಿ ವಾಸ ಮಾಡ್ತಾ ಇದ್ದಾರೆ. ಸದ್ಯ ಅಂಥವರನ್ನ ಇಡೀ ದೇಶಾದ್ಯಂತ ಇದೀಗ ಗುರುತಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಇಡೀ ದೇಶಕ್ಕೆ ಸಂದೇಶ ಸಾರುವ ರೀತಿಯಲ್ಲಿ ಅಥವಾ ಈ ಅಕ್ರಮ ವಲಸಿಗರಿಗೆ ಎಚ್ಚರಿಕೆ ಕೊಡುವ ರೀತಿಯಲ್ಲಿ ಗುಜರಾತ್ನ ಅಹಮದಾಬಾದ್ ಸುತ್ತಮುತ್ತ ಬಹುದೊಡ್ಡ ಕಾರ್ಯಾಚರಣೆ ನಡೆದಿದೆ. ಪ್ರಮುಖವಾಗಿ ಒಂದು ಚಂದೋಲ ಕೆರೆ ಅಂತ ಬರುತ್ತೆ. ಆ ಭಾಗದಲ್ಲಿ ಮುಸ್ಲಿಂ ಬಹುಸಂಖ್ಯಾತರು ಬಾಂಗ್ಲಾದೇಶದಿಂದ ಬಂದು ಅಲ್ಲಿ ಆರಾಮಾಗಿ ತಮ್ಮ ಬದುಕನ್ನ ಕಟ್ಕೊಂಡಿದ್ರು, ಜೀವನವನ್ನ ಸಾಗಿಸ್ತಾ ಇದ್ರು, ಸಾಕಷ್ಟು ಈ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿ ಆಗ್ತಾ ಇದ್ರು. ಅಂಥವರನ್ನ ಗುರುತಿಸಿ ಇದೀಗ ಆರು ಸಾವಿರದ ಐನೂರು ಮಂದಿಯನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಒಂದೇ ದಿನ ಅವರನ್ನ ರಸ್ತೆಯಲ್ಲಿ ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗಲಾಗಿದೆ. ಕಾನೂನು ರೀತಿಯಲ್ಲಿ ಅವರ ವಿರುದ್ಧ ಕ್ರಮ, ಅದೇ ರೀತಿಯಾಗಿ ಗಡಿಪಾರು ಮಾಡುವಂತ ಪ್ರಕ್ರಿಯೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಕಾರ್ಯಾಚರಣೆ ಗಮನ ಸೆಳೆದಿದ್ದು ಯಾಕಪ್ಪ ಅಂದ್ರೆ ಬಹಳ ದೊಡ್ಡ ಮಟ್ಟಿಗಿನ ಕಾರ್ಯಾಚರಣೆ ಇದು. ಎಪ್ಪತ್ತ ನಾಲ್ಕು ಬುಲ್ಡೋಜರ್ಗಳನ್ನ ನುಗ್ಗಿಸಲಾಯಿತು, ಇನ್ನೂರು ಟ್ರಕ್ಗಳನ್ನ ತೆಗೆದುಕೊಂಡು ಬರಲಾಗಿತ್ತು, ಸಾವಿರದ ಎಂಟುನೂರು ಕಾರ್ಮಿಕರು ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾದರು, ಮೂರು ಸಾವಿರ ಪೊಲೀಸರು ಈ ಎಲ್ಲ ಕಾರ್ಯಾಚರಣೆಗೆ ಒಂದು ರೀತಿಯಲ್ಲಿ ಸೆಕ್ಯೂರಿಟಿ ರೀತಿಯಲ್ಲಿ ಅಥವಾ ಭದ್ರತೆಯ ರೀತಿಯಲ್ಲಿ ಮೂರು ಸಾವಿರ ಪೊಲೀಸರು ಇದ್ರು. ಇದ್ದಕ್ಕಿದ್ದ ಹಾಗೆ ಬುಲ್ಡೋಜರ್ ಅನ್ನ ನುಗ್ಗಿಸಿ ಅಕ್ರಮ ವಲಸಿಗರನ್ನ ಅರೆಸ್ಟ್ ಮಾಡಿ ಅವರ ಮನೆ ಅಥವಾ ಅವರ ಬದುಕನ್ನ ಕಟ್ಕೊಂಡಿದ್ರು, ಅದೆಲ್ಲವನ್ನು ಕೂಡ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ನಿಮ್ಮ ನೆಚ್ಚಿನ seven sands tourism company Singapore ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಆರು ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, four star hotel stay, Indian food, transportation with A C, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, K L city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ ಹತ್ತೊಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ನಿಮ್ಮಲ್ಲಿ ಒಂದಷ್ಟು ಮಂದಿ ಮನುಷ್ಯತ್ವ ಮತ್ತೊಂದು ಮಗದೊಂದು ಅಂತ ಮಾತಾಡಬಹುದು. ಆದ್ರೆ ಈ ಮನುಷ್ಯತ್ವ ಇದೆಲ್ಲವನ್ನು ಕೂಡ ತೋರಿಸಬೇಕಾದಂಥದ್ದು ಯಾರಿಗೆ ಅಂದ್ರೆ ಮನುಷ್ಯರಿಗೆ ಮಾತ್ರ. ಈ ಅಕ್ರಮ ವಲಸಿಗರಿಂದ ಅದು ಏನೇನ್ ಸಮಸ್ಯೆ ಆಗ್ತಿದೆ ಅಂದ್ರೆ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಗಾಂಜಾ, ಡ್ರಗ್ಸ್ ಇಂದ ಎಷ್ಟೋ ಜನ ಬದುಕನ್ನೇ ಸರ್ವನಾಶ ಮಾಡ್ಕೊಳ್ತಿದ್ದಾರೆ. ಅದಕ್ಕೆ ಕಾರಣ ಯಾರು? ಈ ಅಕ್ರಮ ವಲಸಿಗರೇ. ಇಂಥವರಿಂದ ಇಂಥ ನೂರಾರು ಸಮಸ್ಯೆ ಆಗ್ತಾ ಇದೆ. ಇನ್ನು ಅಕ್ರಮ ವಲಸಿಗರಲ್ಲಿ ನಕಲಿ ಆಧಾರ್ ಕಾರ್ಡ್ಗಳು ಅವ್ರ ಹತ್ರ ಸಿಗುತ್ತೆ, ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ, B P L card, A P L card ಎಲ್ಲವೂ ಕೂಡ ಬಂದ್ಬಿಟ್ಟಿದ್ದ. ಒಂದಷ್ಟು ರಾಜಕಾರಣಿಗಳು ಓಟಿನ ಆಸೆಗೆ ಅಕ್ರಮ ವಲಸಿಗರಿಗೆ ವೋಟರ್ ಐಡಿಯನ್ನ ಕೊಟ್ಟು ಅವರಿಗೆ ಬೇಕಾದಂತ ಸವಲತ್ತನ್ನು ಕೂಡ ಕೊಟ್ಟು ಅವರನ್ನ ಇರಿಸಿಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಮೊದಲು ಕ್ರಮ ತೆಗೆದುಕೊಳ್ಬೇಕಾಗಿದ್ದು ಅಥವಾ ಚೆನ್ನಾಗಿ ಪಾಠ ಕಲಿಸಬೇಕಾಗಿದ್ದು ಇಂಥ ರಾಜಕಾರಣಿಗಳಿಗೆ. ನಮ್ಮಲ್ಲೂ ಬಿಡಿ ಅಂಥ ಶಾಸಕರು ಸಾಕಷ್ಟು ಮಂದಿ ಇದ್ದಾರೆ. ಈ ಅಕ್ರಮ ವಲಸಿಗರನ್ನ ಪೋಷಿಸಿ ಬೆಳೆಸುವಂಥವರು ಸಾಕಷ್ಟು ಮಂದಿ ಇದ್ದಾರೆ. ಸದ್ಯ ಗುಜರಾತ್ನ ಈ ಕಾರ್ಯಾಚರಣೆ ಇಡೀ ದೇಶದ ಗಮನ ಸೆಳೀತಾ ಇದೆ. ಅದೇ ರೀತಿಯಾಗಿ ಪಶ್ಚಿಮ ಬಂಗಾಳ, ಅಸ್ಸಾಂ, ತ್ರಿಪುರಾ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಕಾರ್ಯಾಚರಣೆ ನಡಿಬೇಕಿತ್ತು, ಆದ್ರೆ ಅಂಥದ್ದು ಯಾವುದು ಕೂಡ ನಡೆಯುವಂತ ಲಕ್ಷಣಗಳು ಮಾತ್ರ ಕಾಣಿಸ್ತಾ ಇಲ್ಲ. ಇದು ಮೊದಲ ಒಂದು ವಿಚಾರ. ಇದರ ನಡುವೆ ಇನ್ನೊಂದು ಪ್ರಮುಖವಾದಂತಹ ಬೆಳವಣಿಗೆ ಆಗಿದೆ. ಇದು ಭಾರತಕ್ಕೊಂದು ರೀತಿಯಲ್ಲಿ ಪ್ಲಸ್ ಆಗುವಂತಹ ಬೆಳವಣಿಗೆ. ಅದೇನಪ್ಪಾ ಅಂದ್ರೆ ಪಿ ಒ ಕೆ ನಲ್ಲಿ ಅಲ್ಲಿಯ ಜನ ಪಾಕಿಸ್ತಾನದ ವಿರುದ್ಧ ಹಾಗೆ ಸೇನೆಯ ವಿರುದ್ಧ ದಂಗೆ ಎದ್ದಿದ್ದಾರೆ. ವಿಶೇಷವಾಗಿ ಸೇನಾ ಮುಖ್ಯಸ್ಥ ಆಗಿರುವಂತಹ ಅಸೀಂ ಮುನೀರ್ ಇದ್ದಾನಲ್ಲ, ಆತನ ವಿರುದ್ಧ ಅಲ್ಲಿಯ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಿದ್ದಾರೆ. ಬಹಳ ದೊಡ್ಡ ಮಟ್ಟಿಗಿನ ದಂಗೆ ನಡೀತಾ ಇದೆ. ಈ ಪಾಕಿಸ್ತಾನದ ಆತಂಕ ಏನಪ್ಪಾ ಅಂದ್ರೆ, ಭಾರತ ದಾಳಿ ಮಾಡ್ತು ಅಂದ್ರೆ ಆ ಕಡೆಯಿಂದ ಬಲೂಚಿಸ್ತಾನಿಗಳು ಪಾಕಿಸ್ತಾನದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಆ ಕಡೆಯಿಂದ ತಾಲಿಬಾನಿಗಳು, ಅಫ್ಘಾನಿಸ್ತಾನ ಪಾಕಿಸ್ತಾನ ಗಡಿಭಾಗದಲ್ಲಿರುವಂತಹ ತಾಲಿಬಾನಿಗಳು ತಿರುಗಿ ಬಿದ್ದಿದ್ದಾರೆ, ಪಿ ಒ ಕೆ ನಲ್ಲಿ ಇರುವಂತಹ ಜನರು ಕೂಡ ಇದೀಗ ದಂಗೆ ಎದ್ದಿದ್ದಾರೆ. ಹೀಗಾಗಿ ಪಾಕಿಸ್ತಾನಕ್ಕೆ ಇದೀಗ ನಾಲ್ಕು ಕಡೆಯಿಂದ ಆತಂಕ ಶುರುವಾಗ್ಬಿಟ್ಟಿದೆ, ಯಾವಾಗ ಏನ್ ಬೇಕಾದ್ರೂ ಆಗಬಹುದು ಅಂತ ಹೇಳಿ. ಪಿ ಒ ಕೆ ಎಲ್ಲ ಏನಾಗ್ತಿದೆ ಅಂದ್ರೆ, ಪ್ರಮುಖವಾಗಿ ಅಲ್ಲಿ ಎರಡು ಭಾಗ, ಗಿಲ್ಗಿಟ್ಟು ಬಲ್ಟಿಸ್ತಾನ್ ಒಂದ್ ಕಡೆಯಿಂದ ಬಂದ್ರೆ ಈ ಕಡೆಯಿಂದ ಆಜಾದ್ ಕಾಶ್ಮೀರ್ ಎನ್ನುವಂತ ಭಾಗ ಬರುತ್ತೆ. ಈಗ ಜನ ರೊಚ್ಚಿಗೆದ್ದಿರೋದು ಈ ಗಿಲ್ಗಿಟ್ ಹಾಗೆ ಬಲ್ಟಿಸ್ತಾನ್ ಪ್ರದೇಶ ಇದೆಯಲ್ಲ, ಅಲ್ಲಿಯ ಜನ ರೊಚ್ಚಿಗೆದ್ದಿರೋದು. ಯಾಕವರ ಆಕ್ರೋಶ ಅಂದ್ರೆ, ಆ ಪ್ರದೇಶವನ್ನ ಬರೀ ಈ ಧರ್ಮಾಂಧತೆಯನ್ನ ಬೆಳೆಸೋದಿಕ್ಕೆ ಬಳಸಿಕೊಳ್ಳಲಾಗ್ತಾ ಇದೆ, ಉಗ್ರರನ್ನ ಪೋಷಿಸೋಕೆ, ಉಗ್ರರ ಕ್ಯಾಂಪ್ಗಳಿಗೆ ಅಥವಾ ಉಗ್ರರಿಗೆ ತರಬೇತಿಯನ್ನ ಕೊಡೋದಿಕ್ಕೆ ಕೇವಲ ಅಷ್ಟಕ್ಕೆ ಮಾತ್ರ ಆ ಪ್ರದೇಶವನ್ನ ಬಳಸಿಕೊಳ್ಳಲಾಗ್ತಾ ಇದೆ. ಆ ಭಾಗದ ಜನರಿಗೆ ಉದ್ಯೋಗ ಇಲ್ಲ, ಆ ಭಾಗದ ಜನರಿಗೆ ಬದುಕು ನಡೆಸೋದಿಕ್ಕೆ ಸರಿಯಾದಂತಹ ಯಾವುದೇ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಒಟ್ಟಾರೆಯಾಗಿ ಆ ಭಾಗದ ಜನರ ಬದುಕನ್ನ ಸರ್ವನಾಶ ಮಾಡುವಂತ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಆ ಭಾಗದ ಜನ ಸಹಿಸ್ಕೊಂಡ್ರು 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 ಎಷ್ಟು ದಿನಗಳ ಕಾಲ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ? ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆದಂತ ಕಾರಣಕ್ಕಾಗಿ ಇದೇ ಸರಿಯಾದ ಸಂದರ್ಭ ಅಂತ ಈ ಸಂದರ್ಭವನ್ನು ಬಳಸಿಕೊಂಡು ಆ ಭಾಗದ ಜನ ಇದೀಗ ದಂಗೆ ಎದ್ದಿದ್ದಾರೆ. ಅವರ ಆಗ್ರಹ ಅಂದ್ರೆ, ನಮಗೆ ಮುಕ್ತಿ ಕೊಡಿ, ಪಾಕಿಸ್ತಾನದ ನಮ್ಮ ದಯವಿಟ್ಟು ಬಿಟ್ಟು ಬಿಡಿ, ನಮಗೆ ಸ್ವಾತಂತ್ರ್ಯ ಕೊಡಿ, ನಮ್ಮದೇ ಆದಂತ ರೀತಿಯಲ್ಲಿ ನಾವು ಬದುಕನ್ನ ಕಟ್ಕೊಳ್ತೀವಿ, ನೀವು ಈ ರೀತಿಯಾಗಿ ನಮ್ಮ ಜೀವನವನ್ನು ಸರ್ವನಾಶ ಮಾಡಬೇಡಿ ಎನ್ನುವ ರೀತಿಯಲ್ಲಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾಗ್ಬಿಟ್ಟಿದೆ ಅಂದ್ರೆ, ಆ ಪ್ರದೇಶಕ್ಕೆ ಒಂದು ಸಾಂವಿಧಾನಿಕವಾದಂತಹ ಮಾನ್ಯತೆ ಇಲ್ಲ. ಪಾಕಿಸ್ತಾನದ ಜೊತೆಗೆ ಇರೋದ್ರಿಂದ ಅವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನವೇ ಇಲ್ಲ. ಅಲ್ಲಿ ಹುಟ್ಟದಂಥವ್ರಿಗೆ ಎಷ್ಟೋ ಜನ ಅನ್ಸುತ್ತೆ, ಇಲ್ಲಿ ಯಾಕಾದ್ರೂ ಹುಟ್ಟಿದ್ರು ಇಂಥ ನರಕದಲ್ಲಿ ಅನ್ನುವಂಥ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗ್ಬಿಟ್ಟಿದೆ. ಪಾಕಿಸ್ತಾನ ಆ ಪ್ರದೇಶವನ್ನ ಅಭಿವೃದ್ಧಿ ಮಾಡಬೇಕು, ಇನ್ನೇನೋ ಮಾಡಬೇಕು, ಅದು ಯಾವ ಮನಸ್ಥಿತಿಯೂ ಕೂಡ ಇಲ್ಲ. ಕೇವಲ ಆ ಪ್ರದೇಶವನ್ನ ಭಾರತದ ವಿರುದ್ಧ ಉಗ್ರ ಚಟುವಟಿಕೆಗೆ ಬಳಸ್ಕೊಳ್ಬೇಕು ಅನ್ನುವಂಥ ಮನಸ್ಥಿತಿ ಮಾತ್ರ. ಆ ಕಾರಣಕ್ಕಾಗಿ ಆ ಭಾಗದ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಪ್ರತ್ಯೇಕವಾದಂಥ ವಿಡಿಯೋ ಮಾಡ್ತೀನಿ, ಪಿ ಒ ಕೆಗೆ ಸಂಬಂಧಪಟ್ಟ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ನಿಮಗೆ.
ವಿತ್ ಸ್ಕ್ರೀನ್, ಆಗ ನಿಮ್ಗೆ ಅರ್ಥ ಆಗುತ್ತೆ ಏನು ಎತ್ತ ಅಂತ ಹೇಳಿ. ಸದ್ಯಕ್ಕೆ ಇದಿಷ್ಟು ಬೆಳವಣಿಗೆ ಆಗ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.